ವೀಕ್ಷಕರೇ ನಮಸ್ಕಾರ. ನಮ್ಮ super star real star Upendra ಅವರು ಆಫ್ಟರ್ ಎಲೆಕ್ಷನ್ ಒಂದು ರಿಯಾಕ್ಷನನ್ನು ಕೊಟ್ಟಿದ್ದಾರೆ. ಅದು ಈಗ ಒಂದು ಕಡೆ ಖಾರವಾಗಿದೆ ಅಂದರೆ ತಪ್ಪಾಗಲಾರದು. ಈ ದಡ್ ನನ್ನ ಮಗಂಗೆ ಯಾವನಾದರೂ ಇನ್ಮೇಲೆ ಬುದ್ಧಿವಂತ ಆದರೆ ಚೆನ್ನಾಗಿರಲ್ಲ ಅಂತ ಕಿಡಿಕಾರಿದ್ದಾರೆ. ಸೊ ಹಾಗಾದರೆ ಯಾಕೆ ಅವರು ಪ್ರಜಾಕೀಯಕ್ಕೆ ಓಟ್ ಹಾಕಿಲ್ಲ ಅಂತನಾ, ಅಥವಾ ಯಾವ ಕಾರಣಕ್ಕಾಗಿ ಅವರು ಈ ರೀತಿಯಾಗಿ ಮಾತನಾಡಿದರು, ಅದೆಲ್ಲವನ್ನ ಇನ್ ಡೀಟೇಲ್ಡ್ ಆಗಿ ಇವತ್ತಿನ ಈ ವಿಡಿಯೋಲಿ ಹೇಳ್ತಾ ಹೋಗ್ತೀನಿ, ತಪ್ಪದೆ ಕಂಪ್ಲೀಟ್ ಆಗಿ ನೋಡಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರ್ಬೋದು, ರಿಯಲ್ ಸ್ಟಾರ್ upendra ಅವರು ತಮ್ಮದೇ ಆಗಿರುವಂಥ ಒಂದು ರಾಜಕೀಯ ಪಕ್ಷವನ್ನು ಕಟ್ಕೊಂಡಿದ್ದಾರೆ. ಸಾರಿ ಸಾರಿ ಪ್ರಜಾಕೀಯ ಪಕ್ಷವನ್ನು ಕಟ್ಕೊಂಡಿದ್ದಾರೆ. ಯಾಕಂದರೆ ಅವರು ಆ ಪಕ್ಷಕ್ಕಾಗಲಿ ಅಥವಾ ಅವರು ಮಾಡುವಂಥ ಕೆಲಸಕ್ಕಾಗಲಿ ರಾಜಕೀಯ ಅಂತ ಯಾವತ್ತೂ ಕೂಡ ಹೇಳೋದಿಲ್ಲ. ಇನ್ನು ವಿಚಾರ ಏನಪ್ಪ ಅಂದರೆ, ನಿರೀಕ್ಷಿಸಿದ ಮಟ್ಟಿಗೆ ರಾಜಕೀಯ ಪಕ್ಷಕ್ಕೆ ಯಾವುದೇ ಕೂಡ ಜನಬೆಂಬಲ ಸಿಗ್ತಾ ಇಲ್ಲ. ಇನ್ನೊಂದು ಕಡೆ ನೋಡದೆ ಆಗಿದ್ದಲ್ಲಿ ಆಂಧ್ರ ಪ್ರದೇಶ ಚುನಾವಣೆಯಲ್ಲಿ ಕೆಲವು ಸೆಲೆಬ್ರಿಟಿಗಳು ಕೂಡ ಗೆಲುವನ್ನು ಕಂಡಿದ್ದಾರೆ. ನೋಡಿ, ನಿಮಗೆಲ್ಲ ಗೊತ್ತಿರ್ಬೋದು, ನಟ ಪವನ್ ಕಲ್ಯಾಣ್ ಗೆದ್ದು ಸಾಕಷ್ಟು ಸೌಂಡನ್ನು ಮಾಡ್ತಾ ಇದ್ದಾರೆ. ಈಗ ಇದೇ ವಿಚಾರವನ್ನು ಇಟ್ಕೊಂಡು ಕೆಲವರು ಟ್ರೋಲರ್ಸ್ ಆಗಲಿ ನೆಟ್ಟಿಗರಾಗಲಿ upendra ಅವರ ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಈ ಕುರಿತು upendra ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಅದೇನು ಎತ್ತ ಅಂತ ನೋಡ್ತಾ ಹೋಗೋಣ ಬನ್ನಿ. ಪವನ್ ಕಲ್ಯಾಣ್ ಅವರನ್ನ ಗೆಲ್ಲಿಸೋದಕ್ಕೆ ತೆಲುಗು ಜನ ಹದಿನಾಲ್ಕು ವರ್ಷವನ್ನು ತೆಗೆದುಕೊಂಡ್ರು. upendra ಅವ್ರನ್ನ ಗೆಲ್ಲಿಸೋದಕ್ಕೆ ಕನ್ನಡಿಗರು ಇನ್ನೂ ಎಷ್ಟು ವರ್ಷ ತೆಗೆದುಕೊಳ್ತಾರೋ ಗೊತ್ತಿಲ್ಲ ಅಂತ ಟ್ರೋಲ್ ಪುಟ್ಟದವರು ಒಂದಿಷ್ಟು ಪೋಸ್ಟ್ಗಳನ್ನು ಮಾಡಿದರು. ಈ ಪೋಸ್ಟನ್ನು upendra ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಈ ಪೋಸ್ಟ್ಗೆ ಒಂದಿಷ್ಟು ಪ್ರತಿಕ್ರಿಯೆಯನ್ನು ಖಾರವಾಗಿ ನೀಡಿದ್ದಾರೆ. ಹಾಗಾದರೆ ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಗೊತ್ತಾ ಈ ಮೂಲಕ? ವಾವ್ my dear ಪ್ರಜಾಪ್ರಭುಗಳೇ, ವಾವ್, upendra ಸೋಲು ಗೆಲುವು ಬಗ್ಗೆ ತುಂಬ ಚಿಂತೆ ಮಾಡ್ತಿದ್ದೀರಾ. ಎಂಥ ನಿಸ್ವಾರ್ಥ, ಎಂಥ ತ್ಯಾಗ ಮನೋಭಾವ, ನಿಮ್ಮೆಲ್ಲರ ಪಾದಕ್ಕೆ ಅಡ್ಬಿದೆ. Don't worry, ನಾನು ಗೆಲ್ಲಬೇಕು ಅಂತ ಅನ್ಸ್ದಾಗ ಯಾವುದಾದ್ರೂ ರಾಜಕೀಯ ಪಕ್ಷ ಸೇರಿ ನೀವು ಹೇಳ್ದಾಗೆಲ್ಲ ಮಾಡ್ತೀನಿ. ನೀನು ಗೆಲ್ಲೋದು ಯಾವಾಗ ಅಂತ ನೀವು ಯೋಚನೆ ಮಾಡ್ರಪ್ಪೋ ಅಂತ ಬರೆದುಕೊಂಡಿದ್ದಾರೆ upendra. ಅಷ್ಟೇ ಅಲ್ಲ, ನೆಕ್ಸ್ಟ್ ಎಲೆಕ್ಷನಲ್ಲಿ ನನ್ನ ಕೆಲಸ ಕೊಡ್ತೀರಾ ಅಂದರೆ ನಿಲ್ತೀನಿ. ಆಗಲೂ ನೀವು ಎಮೋಷ್ನಲ್ ಪ್ರಚಾರ ಮಾಡಿರಿ, ಸಭೆ ಸಮಾರಂಭ ಎಲ್ಲ ಮಾಡಿರಿ, ಕಷ್ಟಪಡ್ರಿ, ಆಮೇಲೆ ಐದು ವರ್ಷ ನೀವೇನು ಬೇಕಾದರೂ ಮಾಡ್ಕೊಳ್ಳಿ, ನಾವು ಕೇಳಕ್ಕೆ ಬರಲ್ಲ ಅಂದರೆ ಓಸ್.
ಏನು ಬರಿಬೇಕು ಗೊತ್ತಾಗ್ತಿಲ್ರಪ್ಪೋ. ಈ ದಡ್ ನನ್ನ ಮಗಂಗೆ ಯಾವನಾದ್ರೂ ಇನ್ಮೇಲೆ ಬುದ್ಧಿವಂತ ಅಂದರೆ ಅಷ್ಟೇ, ಸಂದಾಕಿರಕ್ಕಿಲ್ಲ ಅಂತ upendra ಹಳ್ಳಿ ಸೊಗಡಿನಲ್ಲಿ ಮಾತನಾಡಿದ್ದಾರೆ. ವೀಕ್ಷಕರೇ, ನಿಮಗೆಲ್ಲ ಜ್ಞಾಪಕ ಇರ್ಬೋದು, ಇತ್ತೀಚೆಗೆ ಅವರ you I cinema ಸಖತ್ ಸದ್ದು ಮಾಡ್ತಾ ಇದೆ. ಟ್ರೋಲ್ ಸಾಂಗ್ ಆಗಿರ್ಬೋದು, ಹಾಗೆಯೇ ಅವರ ಡೈರೆಕ್ಷನಲ್ಲಿ ಬರ್ತಾ ಇದೆ ಮೂವಿ ಅಂದ ತಕ್ಷಣ ಕ್ಯೂರಿಯಾಸಿಟಿ ಆಗಿರ್ಬೋದು, ಅಷ್ಟೇ ಸದ್ದನ್ನು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಒಂದಿಷ್ಟು ಚಾನಲ್ಗಳು ಅವ್ರನ್ನ ಇಂಟರ್ವ್ಯೂ ಮಾಡಿದ ಸಂದರ್ಭದಲ್ಲಿ ಪ್ರಜಾಕೀಯದ ಬಗ್ಗೆ ಹೇಳಿದ್ದಾರೆ. ಪ್ರಜಾಕೀಯದ ಬಗ್ಗೆ ಎಲ್ಲ ಮಾತಾಡ್ತೀರಾ, ರಾಜಕೀಯವನ್ನು ಬಿಟ್ಬಿಡಿ, ರಾಜಕೀಯ ಬೇಡ ಅಂತ ಹೇಳ್ತೀರಾ ನೀವು, ಆದರೆ ಪ್ರಜಾಕೀಯಕ್ಕೆ ಯಾವ ರೀತಿಯಾಗಿ ನೀವು ಸಪೋರ್ಟ್ ಕೊಡ್ತಾ ಇದ್ದೀರಾ, ನೀವೇನು ಮಾಡ್ತಾ ಇದ್ದೀರಾ? ಒಂದೇ ಸಾರಿ ನಾನು ನಂಬು ಅಂತ ಹೇಳೋದಿಲ್ಲ, ಆದರೆ ನೀವು ಆ ಪ್ರಜಾಕೀಯ ಆ್ಯಪನ್ನು ನೋಡಿ, ನಮ್ಮ ಥಾಟ್ಸ್ಗಳು ಯಾವ ರೀತಿಯಾಗಿದ್ದಾವೆ ನೋಡಿ. ನಾವು ಯಾವುದೇ ರೀತಿಯಾಗಿ ನಿಮಗೆ ಆಮಿಷಗಳನ್ನು ಒಡ್ಡಿ ಸರ್ಕಾರವನ್ನು ರಚನೆ ಮಾಡೋದಿಲ್ಲ. ಆ ರೀತಿಯಾಗಿ ಮಾಡಬೇಕು ಅಂದ್ರೆ ನಾವು ಹಣ ಮಾಡಬೇಕಾಗತ್ತೆ, ಹಣವನ್ನು ಬಳಕೆ ಮಾಡಬೇಕಾಗತ್ತೆ, ನೆಕ್ಸ್ಟ್ ಮತ್ತೆ ಕೊಳ್ಳೆ ಹೊಡಿಬೇಕಾಗತ್ತೆ. ಈ ಕೆಲಸವನ್ನು ನಾನು ಯಾವತ್ತೂ ಮಾಡೋದಿಲ್ಲ, ನನ್ನ ಸ್ಟೈಲೇ ಬೇರೆ, ನಾನೇ ಬೇರೆ ಅಂತ ಉತ್ತರವನ್ನು ಕೊಟ್ಟಿದ್ದಾರೆ ಇಲ್ಲಿ upendra. ಸೊ ಒಂದು ಕಡೆ ಪ್ರಜಾಕೀಯಕ್ಕೆ ಅಷ್ಟೊಂದು ವ್ಯಾಪಕವಾಗಿ ಬೆಂಬಲ ಸಿಗ್ತಾ ಇಲ್ಲ. ಎಷ್ಟೋ ಜನ ಪ್ರಜಾಕೀಯ ಅಂದರೂ ಕೂಡ ಅದನ್ನು ಕೇವಲ ಅವರ ಒಂದು ಮೇಲಿನ ಅಭಿಮಾನ ಅಂತ ಹೇಳ್ಬೋದು, ಅಷ್ಟಕ್ಕೆ ಮಾತ್ರ ಪ್ರಜಾಕೀಯವನ್ನು ಸೀಮಿತಗೊಳಿಸಿದ್ದಾರೆಯೇ ಹೊರತಾಗಿ ನಿಜವಾಗ್ಲೂ ಅದನ್ನು ಜಾರಿಗೆ ತರುವಲ್ಲಿ ಯಾರೂ ಕೂಡ ಮುಂದಾಗ್ತಾ ಇಲ್ವೇನೋ ಅನ್ನುವಂಥ ಅನುಮಾನಗಳು ದಟ್ಟವಾಗಿ ಕಾಡ್ತಾ ಇದೆ. ಇನ್ನು upendra ಅವ್ರಿಗೂ ಕೂಡ ಫ್ಯಾನ್ ಫಾಲೋಯಿಂಗ್ ಏನು ಕಡಿಮೆ ಇಲ್ಲ. ಸೊ ಅವರ ಫ್ಯಾನ್ಸ್ ಓಟ್ ಹಾಕಿದರೆ ಸಾಕು, ಎಷ್ಟೋ ಕಡೆಗಳಲ್ಲಿ ಪ್ರಜಾಕೀಯ ಬಂದುಬಿಡುತ್ತೆ ಅನ್ನುವಂಥ ಮಾತುಗಳು ಕೂಡ ಇದೆ. Let's see, ನಮ್ಮ ಈ ಕರ್ನಾಟಕ ಭಾಗದ ರಾಜಕೀಯವೇ ಬೇರೆ, ಜೊತೆಗೆ ಇಲ್ಲಿನ ರಾಜಕೀಯ ಚಿತ್ರಣವನ್ನು ಜನ ಬೇರೆ ರೀತಿಯಾಗಿ ಅಳೆದು ತೂಗಿ ಯೋಚನೆ ಮಾಡ್ತಾರೆ. ನೋಡೋಣ, ಸ್ಟಾರ್ಗಿರಿಗೆ ಏನಾದ್ರು ಮುಂಬರುವ ದಿನಗಳಲ್ಲಿ ಸಾಥ್ ಕೊಡ್ತಾರಾ ಅಥವಾ ಚಾನ್ಸ್ ಕೊಟ್ಟು ನೋಡ್ತಾರಾ ಇಲ್ವಾ, ಏನು ಎತ್ತ ನೋಡೋಣ. ಇನ್ನು ಪ್ರಜಾಕೀಯದ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಈ ವಿಡಿಯೋದಲ್ಲಿ ನೀವು ತಿಳಿಸ್ಬೋದು, ಅಂದರೆ ಕಮೆಂಟ್ ಮೂಲಕ ತಿಳಿಸ್ಬೋದು. Thank you.